ಆತ್ಮೀಯ ವೀಕ್ಷಕರೇ, ನಿಮಗೊಂದು ಸಾಷ್ಟಾಂಗ ನಮಸ್ಕಾರ. ನಿಮಗೆ ಇವತ್ತು ಸಿದ್ದಾಪುರದ ಚರಿತ್ರೆಯನ್ನು ಹೇಳಬೇಕಂತಿದ್ದೇನೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಸ್ವಾತಂತ್ರ್ಯ ಹೋರಾಟಕ್ಕೆ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂಥ ಒಂದು ಊರು. ಈ ಊರಿಗೆ ಸಿದ್ದಾಪುರ ಅನ್ನುವಂಥ ಹೆಸರು ಹೇಗೆ ಬಂತು ಅನ್ನುವಂತಹ ಕುತೂಹಲ ಸಹಜ. ಈ ಭಾಗವನ್ನು ಆಳಿದ್ದಂಥ ಬಿಳಿಗಿ ಅರಸರ ಸಿದ್ದಮ್ಮ ಎನ್ನುವಂತಹ ಒಬ್ಬ ರಾಣಿಯಿಂದಾಗಿ ಈ ಸಿದ್ದಾಪುರಕ್ಕೆ ಸಿದ್ದಪುರ ಅಥವಾ ಸಿದ್ದಮ್ಮಾಜಿಯ ಸಿದ್ದಾಪುರ ಅನ್ನುವಂಥ ಹೆಸರು ಬಂತು ಅನ್ನುವುದು ಚರಿತ್ರೆ. ಈಗ ಇಡೀ ತಾಲೂಕಿನ ಜನಸಂಖ್ಯೆ 1 ಲಕ್ಷ. ಇಂಥ 1 ಲಕ್ಷ ಜನಸಂಖ್ಯೆ ಇರುವಂಥ ಸಿದ್ದಾಪುರದಲ್ಲಿ 1947ಕ್ಕಿಂತ ಪೂರ್ವದಲ್ಲಿ 1000ಕ್ಕಿಂತ ಹೆಚ್ಚು ಜನ ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲಿ ಇದ್ದರು ಅಂತಂದರೆ ಅದು ಈ ತಾಲೂಕಿನ ಮಹತ್ವ ಮತ್ತು ಪ್ರಾಮುಖ್ಯತೆ. ಬಿಳಿಗಿಯ ರಾಣಿ ಸಿದ್ದಮ್ಮಾಜಿಯ ಸಿದ್ದಾಪುರ. ಈ ಊರನ್ನು ಮೂರು ರಸ್ತೆಗಳ ಊರು ಅಂತ ಹೇಳ್ಕೊಂಡು ಟೀಕಿಸೋದಿದೆ. ಇಲ್ಲಿ ನೀವು ಯಾವುದೇ ಮಾರ್ಗದಲ್ಲಿ ಬಂದರೂ ಕೂಡ 4 ರಸ್ತೆಗಳು ಕಾಣೋದೇ ಇಲ್ಲ. ನಗರದ ಯಾವ ಮೂಲೆ ಸುತ್ತಿದ್ರೂ ಕೂಡ ಅಲ್ಲಿ ನಿಮಗೆ ಕಾಣೋದು ಮೂರೇ ರಸ್ತೆಗಳು. ಮೂರು ರಸ್ತೆಗಳ ಮೂರಾ ಬಟ್ಟೆ ನಗರ ಅಂತ ಅನ್ನುವಂಥ ಒಂದು ಟೀಕೆಯನ್ನು ಕೂಡ ಸಿದ್ದಾಪುರ ಕೇಳಿಸ್ಕೊಳ್ತಾ ಇದೆ. ಮೂರು ರಸ್ತೆಗಳ ಸಿದ್ಧಿಪುರ ಸಿದ್ದಾಪುರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಯ ಅತಿ ಹೆಚ್ಚು ಮಳೆ ಬೀಳುವಂತಹ ಒಂದು 2-3 ತಾಲೂಕುಗಳಲ್ಲಿ ಒಂದು ಇದು. ಈ ತಾಲೂಕಿನ ವೈಶಿಷ್ಟ್ಯ ಅಂತಂದರೆ ಇಲ್ಲಿ ಅಡಿಕೆ, ಭತ್ತ, ಶುಂಠಿ, ಕಾಳುಮೆಣಸು, ಏಲಕ್ಕಿ ಸೇರಿದಂತೆ ಅನೇಕ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲಾಗುತ್ತೆ.
ದೇಶದ ಬೆನ್ನೆಲುಬಾಗಿರುವಂಥ ನಮ್ಮ ತಾಲೂಕಿನ ರೈತರನ್ನು ಉಳಿಸಲಿಕ್ಕೆ ಇಲ್ಲಿ ಸಾಕಷ್ಟು ಸಹಕಾರಿ ಸಂಘಗಳು ಇವೆ. ಡಿಯರ್ ಫ್ರೆಂಡ್ಸ್, ನೀವೀಗ ನೋಡ್ತಾ ಇರೋದು ನೆಹರು ಮೈದಾನ. ಇದನ್ನು ಸಿದ್ದಾಪುರದ ಐತಿಹಾಸಿಕ ನೆಹರು ಮೈದಾನ ಅಂತ ಕರೀತಾರೆ. ಯಾಕಂತಂದರೆ ಭಾರತದ ನಿರ್ಮಾತರಾಗಿರುವಂತಹ ನೆಹರು ಅವರು ಇಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು ಅನ್ನುವಂತಹ ಒಂದು ಚಾರಿತ್ರಿಕ ದಾಖಲೆ ಈ ಮೈದಾನಕ್ಕಿದೆ. ಈಗ ನೀವು ನೋಡ್ತಾ ಇರೋದು ಸಿದ್ದಾಪುರದ ತಾಲೂಕಾ ಆಸ್ಪತ್ರೆ. ಇದು ಇಲ್ಲಿಯ ಸುತ್ತಮುತ್ತಲಿನ 2-3 ತಾಲೂಕುಗಳ ಜನರಿಗೆ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸ್ತಾ ಇದೆ.
ಡಿಯರ್ ಫ್ರೆಂಡ್ಸ್, ಇದು ಕರ್ನಾಟಕದ ಶಬರಿಮಲೆ ಸಿದ್ದಾಪುರದ ಅಯ್ಯಪ್ಪ ದೇವಸ್ಥಾನ. ಇದನ್ನು ಸೇರಿಕೊಂಡು ಇಲ್ಲಿ ಅನೇಕ ಧಾರ್ಮಿಕ ಕೇಂದ್ರಗಳಿದ್ದಾವೆ. ನಾವು ಸಿದ್ದಾಪುರದ ಇಡೀ ಚರಿತ್ರೆಯನ್ನು ಬರೀ ಒಂದು ಸ್ಟೋರಿದಲ್ಲಿ ಹೇಳಲಿಕ್ಕೆ ಭಾಳ ಕಷ್ಟ. ಹಾಗಾಗಿ ನಾನು ಸಿದ್ದಾಪುರದ ಮುಂದುವರೆದ ಚರಿತ್ರೆಯನ್ನು ಇನ್ನೊಂದು ಭಾಗದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ನೀವು ನಮ್ಮ Samaajamukhi ಮತ್ತು Samaajamukhi ನ್ಯೂಸ್ ಯೂಟ್ಯೂಬ್ ಚಾನಲ್ಗಳಿಗೆ ಹಾಗೂ ನಮ್ಮ Samaajamukhi.net news ಪೋರ್ಟಲ್ಗೆ ಮತ್ತು ಫೇಸ್ಬುಕ್ನಲ್ಲಿರುವಂಥ Samaajamukhi.net Facebook ಪೇಜ್ಗೆ ಫಾಲೋ ಮಾಡುವ ಮೂಲಕ ಹಾಗೂ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮನ್ನು ಬೆಂಬಲಿಸಬೇಕು ಅಂತ ನಿಮ್ಮನ್ನು ಕಳಕಳಿಯಿಂದ ಪ್ರಾರ್ಥಿಸ್ತಾ ಇದ್ದೇನೆ. ಧನ್ಯವಾದಗಳು.